ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾನು ತಿಂಡಿಗೆ ಅಂತ ದೋಸೆ ಮಾಡಕತ್ತೀನಿ. ಈ ದೋಸೆಗೆ ನಾನು ಅಕ್ಕಿ ನೆನೆ ಇಟ್ಟು ರುಬ್ಕೊಂಡಿಲ್ಲ. ಸೊ ಇನ್ಸ್ಟಂಟಾಗಿ ನಾನು ದೋಸೆ ಮಾಡಕತ್ತೀನಿ. ಇದಕ್ಕೆ ನಾನು ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಚಿರೋಟಿ ರವೆ, ನಾವೇನು ಬಾಂಬೆ ರವೆ ಅಂತೀವಲ್ಲ, ಅದನ್ನು ಸ್ವಲ್ಪ ಸೇರಿಸ್ಕೊಂಡು ಜಸ್ಟ್ ನಾನು ಕಲಸಿ ಒಂದು ಎರಡು ನಿಮಿಷನೂ ನೆನೆಯಕ್ಕೆ ಬಿಟ್ಟಿರಂಗಿಲ್ಲ. ಸೊ ಅವಾಗ ನಾನು ಇದನ್ನ ಮಾಡ್ತೀನಿ. ಸೊ ಇನ್ಸ್ಟಂಟಾಗಿ ನಾವು ಇದನ್ನು ಮಾಡ್ಕೋಬೋದು. ಮತ್ತು ತಿಂಡಿಗೆ ಕೆಲವೊಂದು ಸತಿ ಉಪ್ಪಿಟ್ಟು, ಅವಲಕ್ಕಿ, ಸೊ ಈ ರೀತಿ ಎಲ್ಲ ತಿಂಡಿ ತಿನ್ ತಿಂಡಿ ಬೇಜಾರಾದಾಗ ಮತ್ತು ಏನು ಮಾಡಬೇಕು ಅಂತ ಯೋಚನೆ ಮಾಡ್ಕೋತಾ ಕೂಡೋ ಬದಲು ಈ ರೀತಿ ಒಂದು ಇನ್ಸ್ಟಂಟಾಗಿ ನಾವು ದೋಸೆನ ಮಾಡ್ಕೋಬಹುದು. ಇದ್ರ ಜೊತೆಗೆ ಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್ನು. ಸೊ ಭಾಳ ಸತಿ ನಮ್ಮ ನಿಮ್ಮ ಜೊತೆಗೆ ನಾನು ಹೇಳಿದ್ದೆ, ಸಿದ್ದು ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯನ ಇಷ್ಟ ಪಡ್ತಾನೆ ಅಂತ. ಸೊ ಈ ಥರ ಸಾಫ್ಟಾಗಿರೋ ದೋಸೆಗೆ ಅವನು ಸ್ವಲ್ಪ ಚಟ್ನಿ ತಿನ್ನೋ ರೂಢಿ ಮಾಡ್ಸಕತ್ತೀನಿ ಮತ್ತು ಸ್ವಲ್ಪ ತಿಂತಾನಷ್ಟೆ. ಸೊ ನಮ್ಮ ಮನೆಯವ್ರಿಗೆ ಮತ್ತು ಸಿದ್ದುಗ ಮತ್ತು ಧೀರಜನೂ ಇದ್ದನಲ್ರಿ. ಸೊ ಮೂರು ಜನರಿಗೂ ನಾನು ದೋಸೆ ಹಾಕ್ಕೊಟ್ಟು ನಾನು ಇನ್ನು ತಿಂಡಿ ತಿಂದ್ರಾಯಿತು ಅಂತ ಹೇಳಿ ನಾನು ದೋಸೆ ಹಾಕ್ಕೊಳಕತ್ತಿದ್ದೆ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ ದೋಸೆ. ನೀವು ಒಂದು ಸತಿ ಇದನ್ನ ಟ್ರೈ ಮಾಡಿರಿ. ಇನ್ನು ಸ್ವಲ್ಪ ಮಧ್ಯಾಹ್ನ ನಾನು ಹೊರಗಡೆ ಹೋಗಿದ್ದೆ. ಅಂದ್ರೆ ನನಗಿವತ್ತು ಒಂದು ನೂರು ಗುಲ್ ಗುಲಾಬ್ ಜಾಮು ಮಾಡೋದು ಇತ್ತು. ಸೊ ಹೀಗಾಗಿ ನಾನು ಬ್ರೇಕ್ಫಾಸ್ಟ್ ಏನು ಮಾಡಿದ್ವಲ್ಲ ಬೆಳಗ್ಗೆ, ಮಾಡಿದ ತಕ್ಷಣ ನಮ್ಮ ಮನೆಯವರು ಹೇಳಿದರು, ಈ ರೀತಿ ಮಾಡಬೇಕು, ಮಧ್ಯಾಹ್ನ ನಾಲ್ಕು ಗಂಟೆ ಒಳಗೆ ನೀನು ರೆಡಿ ಮಾಡಬೇಕು ಅಂತ. ಸೊ ಮನೆಯಲ್ಲಿ ಆ್ಯಕ್ಚುಲಿ ಸಕ್ಕರೆನೂ ತರಬೇಕಿತ್ತು ಮತ್ತು ಜಾಮೂನ್ ಪಾಕೆಟು ಅಷ್ಟೊಂದು ಜಾಸ್ತಿ ಕ್ವಾಂಟಿಟಿಗೆ ಆಗೋಷ್ಟು ನಾನು ತಂದು ಇಟ್ಕೊಂಡಿರಂಗೆ ಒಂದು ಎರಡು ಈ ರೀತಿ ಆಫರ್ ಇದ್ದಾಗ ನಾನು ತಂದು ಇಟ್ಕೊಂಡಿರ್ತೀನಿ. ಸೊ ಜಾಸ್ತಿ ಕ್ವಾಂಟಿಟಿ ಮಾಡೋದಿತ್ತಲ್ಲ, ಸೊ ಹೀಗಾಗಿ ಸಕ್ಕರೆನೂ ಜಾಸ್ತಿ ಬೇಕಾಗಿತ್ತು ಅಂತಂದು ಹೇಳಿಬಿಟ್ಟು ನಾನು ಆ್ಯಕ್ಚುಲಿ ನಾನು ಮತ್ತು ನಮ್ಮ ಮನೆಯವರು ತಿಂಡಿ ತಿಂದರ ಹೊರಟ್ಬಿಟ್ವಿ. ದಿಢೀರನ ನಾವು ಸ್ವಲ್ಪ ಡಿ ಮಾರ್ಟ್ಗೆ ಹೋದ್ವಿ. ಲೋಕಲ್ ಅಂಗಡಿ ಒಳಗೆ ಸಿಗ್ತಾವೆ, ಬಟ್ ಡಿ ಡಿ ಮಾರ್ಟ್ ಒಳಗೆ ಹೆಂಗೆ ಒಂದಕ್ಕೊಂದು ಫ್ರೀ ಇರ್ತಾವೆ. ಸ್ವಲ್ಪ ನನಗೆ ರೇಟು ಕಡಿಮೆ ಅನ್ನಿಸ್ತತಿ. ಯಾವಾಗೂ ನಾನು ನೋಡ್ಕೊತನೇ ಬಂದಿರ್ತೀನಲ್ಲ ಈ ರೀತಿ ಜಾಮೂನ್ ಪಾಕೆಟ್ ಅದು ಕೆಲವೊಂದು ಐಟಮ್ಗಳು ಲೋಕಲ್ ಅಂಗಡಿಗಿಂತ ಅಲ್ಲಿ ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತಾವು ಅಂತಲೇ ಹೇಳ್ಬೋದು. ನಾನು ಸುಮಾರು ಸತಿ ಚೆಕ್ ಮಾಡೀನಿ. ಸೊ ಹೀಗಾಗಿ ನಾನು ಅಲ್ಲೇ ಇಲ್ಲೇ ತೊಗೊಳೋದು ಬದಲು ಸೀದಾ ಅಲ್ಲೇ ಹೋಗಿ ತೊಗೊಂಡು ಬಂದ್ರಾತು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ನಾನು ಮತ್ತು ನಮ್ಮ ಮನೆಯವರು ಹೋದ್ವಿ. ಯಾಕಂದ್ರೆ ಮಕ್ಕಳಿಗೆ ರಜಾ ಅಲ್ರಿ, ಹಿಂಗಾಗಿ ಸ್ವಲ್ಪ ಲೇಟಾಗೇನೆ ಎದ್ದಿದ್ರು ಇವತ್ತು. ಮತ್ತು ಇನ್ನು ನಾಷ್ಟಕ್ಕಂತೂ ನಾನು ದೋಸೆ ಮಾಡಿದ್ನಲ್ಲ, ಹಿಂಗೆ ದೋಸೆ ಪಡ್ಡು ಈ ರೀತಿ ತಿಂದ್ರೆ ಬೇಗನೆ ಹೊಟ್ಟೆನೂ ಹಸಿವಾಗಂಗಿಲ್ಲಲ್ಲ. ಸೊ ಹೀಗಾಗಿ ನಾನೆಲ್ಲ ತಿಂಡಿ ಮುಗಿಸ್ಕೊಂಡು ನಾವು ಹಂಗೆ ಇದ್ದಕ್ಕಿದ್ದಂಗೆನ ಹೋಗಿ ಮತ್ತು ಎಲ್ಲ ತೊಗೊಂಡು ಬಂದಮೇಲೆ ನಾನು ಇವಾಗ ಮಾಡೋಕೆ ಶುರು ಮಾಡೀನಿ. ಸುಮಾರು ನೂರು ಜಾಮೂನಿಗೆ ನಾನು ಐದು ಪ್ಯಾಕೆಟು ಜಾಮೂನು ಪ್ಯಾಕೆಟನ್ನು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಈ ಹಿಟ್ಟು ಒಂದು ಸೈಡು ನಾನು ಸುಮಾರು ಒಂದೂವರೆ ಕೆ ಜಿಯಿಂದ ಒಂದು ಮುಕ್ಕಾಲು ಕೆ ಜಿಯಷ್ಟು ನಾನು ಸಕ್ಕರೆ ಪಾಕನ ಇಟ್ಕೊಂಡಿನಿ. ಐದು ಪಾಕೆಟ್ ಮಾಡೋದೈತಲ್ಲ, ಸೊ ಹೀಗಾಗಿ ಒಂದು ಎರಡು ಕೆ ಜಿಗೆ ಒಂದು ಸ್ವಲ್ಪ ಕಡಿಮೆ ಐತೆ ಅಂತಲೇ ಹೇಳ್ಬೋದು ಸಕ್ಕರೆ. ಯಾಕಂದ್ರೆ ಇವತ್ತು ಸ್ವಲ್ಪ ಜ್ಯೂಸ್ ಬೇಕಿತ್ತು, ಹೀಗಾಗಿ ನಾನು ಮಾಡಕತ್ತೀನಿ. ಮತ್ತು ಇನ್ನು ಹಿಟ್ಟನ್ನು ನಾನು ಹಿಟ್ಟಿಗೆ ನೀರು ಹಾಕಿನ ಕಲ್ಸ್ಕೊಳಕತ್ತೀನಿ. ಇದು ಕಲ್ಸ್ಕೊಳ್ಳೋದೈತಲ್ಲ, ಭಾಳ ನಾವು ಸ್ಮೂತಾಗಿ ಕಲ್ಸ್ಕೊಬೇಕಾಕತಿ. ಜಾಸ್ತಿ ನಾವು ಚಪಾತಿ ಹಿಟ್ಟನ್ನು ನಾವು ಅದಿಮ್ಮಿ ಮತ್ತು ಒತ್ತಿ ಕಲಿಸ್ತೀವಲ್ಲ, ಆ ರೀತಿ ನಾವು ಇದನ್ನು ಕಲಿಸ್ಬಾರ್ದು. ಭಾಳಷ್ಟು ಹಗುರವಾಗಿ ನಾವು ಕೈಯಿಂದ ಮಿಕ್ಸ್ ಮಾಡಿಕೊಂಡು ಇಡಬೇಕಾಕತಿ. ಒಂದು ಸತಿಗೆ ನೀರು ಹಾಕಂಗೂ ಇಲ್ಲ ಇದಕ್ಕೆ. ಸೊ ಸ್ವಲ್ಪ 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 ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಹಿಟ್ಟು ಕಲಸೋದು ಒಂದು ಇದು ಐತಿ ಜಾಮೂನಿಗೆ, ಅಂದರೆ ಸಾಫ್ಟ್ ಬರ್ತಾವೆ. ಇಲ್ಲ ಅಂದರೆ ನಾವು ಏನಿಲ್ಲ ದಬ ದಬ ನೀರು ಹಾಕ್ಕೊಂಡು ಕಲಸಿ ಇಟ್ಕೊಂಡ್ವಿ ಅಂದ್ರೆ ಜಾಮೂನು ಚೆನ್ನಾಗಿಯೂ ಬರೋಂಗಿಲ್ಲ ಮತ್ತು ಗಟ್ಟಿನೂ ಆಗ್ತಾವೆ. ಇಲ್ಲ ಅಂದ್ರೆ ನೀರು ಜಾಸ್ತಿ ಆಯ್ತಂದ್ರೆ ಅದು ಉಂಡೆ ಕಟ್ಟೋಕ್ಕೂ ಬರೋಂಗಿಲ್ಲ ರೀ. ನಾವು ಹೀಗಾಗಿ ಸೊ ಈ ರೀತಿ ನೋಡಿಕೊಂಡು ನಾನು ಸ್ವ ಸ್ವಲ್ಪ ನೀರು ಹಾಕ್ಕೊಂಡು ಜಾಮೂನ್ ಹಿಟ್ಟನ್ನು ಕಲಸಿ ಇಟ್ಕೊಳಕತ್ತೀನಿ. ಒಂದೇ ಸತಿಗೆ ಐದು ಪಾಕೆಟನ್ನು ಕಲಸಿ ಇಟ್ಕೊಂಡಿನಿ. ಈ ಪಾಕೆಟ್ ಒಳಗೆ ಏನೇನು ಎಷ್ಟು ಜಾಮೂನ್ ಮಾಡ್ಬೋದು, ಎಷ್ಟೆಷ್ಟು ಮೆಜರ್ಮೆಂಟ್ ಹಾಕಬೇಕು ಅಂತ ಎಲ್ಲ ಕೊಟ್ಟಿರ್ತಾರೆ. ಭಾಳ ಈಸಿ ಐತಿ ಮಾಡೋದೇನು ಕಷ್ಟ ಅಂತೂ ಇಲ್ಲ. ನಮಗೆ ಸೈಜು ಯಾವ ನೋ ಎಷ್ಟು ಬೇಕೋ ನೋಡಿಕೊಂಡು ನಾವು ಕ್ವಾಂಟಿಟಿನ ಮಾಡ್ಕೋಬೋದು. ಸೊ ಈ ರೀತಿ ನಾನೀಗ ಜಾಮೂನ್ ಹಿಟ್ಟು ಕಲಸಿಡಕತ್ತೀನಿ ನೋಡಿರಿ. ಕಡೆಗೆ ಪಾಕ ಮಾಡೋಕೆ ಇಟ್ಕೊಂಡಿನಿ. ಒಂದು ಕಡೆಗೆ ಕಲಸಿದ್ದು ನೋಡಿದ್ರೆ ಹಿಟ್ಟು ಕಲಸಿ ಇಟ್ಕೊಂಡಿನಿ. ಹಿಟ್ಟು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ರಿ, ಜಾಸ್ತಿ ಒತ್ತಿ ಒತ್ತಿ ಕಲಸೋದೇನು ಬೇಡ. ಒಂದು ಹತ್ತರಿಂದ ಹನ್ನೆರಡು ಏಲಕ್ಕಿ ನಾನು ಕುಟ್ಕೊಂಡು ಈ ಪಾಕಕ್ಕೆ ಹಾಕ್ಕೋತೀನಿ. ಆಲ್ಮೋಸ್ಟ್ ಇನ್ನೊಂದು ಎರಡು ನಿಮಿಷ ಕುದಿಸಿ ಒಂದು ಐದರಿಂದ ಏಳು ನಿಮಿಷ ಕುದಿಸಿದ್ರೆ ಸಾಕು ಪಾಕನ. ಇನ್ನು ನಮಗೆ ಸಕ್ಕರೆ ಜ್ಯೂಸ್ ಇದೇನು ನಾವು ಪಾಕ ಮಾಡ್ಕೋತೀವಿ ಜಾಮೂನಿಗೆ, ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಇದನ್ನು ಜ್ಯೂಸನ್ನು ಮಾಡ್ಕೋಬೋದು. ಕೆಲವೊಬ್ರು ಮನ್ಯಾಗ ಶುಗರ್ ಪೇಷಂಟ್ ಇರ್ತಾರೆ, ಅವ್ರಿಗೂ ಜಾಮೂನ್ ತಿನ್ಬೇಕನ್ನೋ ಆಸೆ ಇರ್ತದೆ ನೋಡಿರಿ. ಸೊ ಅವಾಗ ಸ್ವಲ್ಪ ಡಿಪ್ ಮಾಡಿ ತೆಗೆದ್ರೂ ಬರ್ತೈತಿ. ಇಲ್ಲಾಂದ್ರೆ ಮೀಡಿಯಮ್ ತಿನ್ನೋರಿದ್ರೆ ಸ್ವಲ್ಪ ಜಾಸ್ತಿ ನಮಗೆ ಜ್ಯೂಸ್ ಬೇಡ ಅಂದ್ರೆ ಕರೆಕ್ಟಾಗಿ ನಾವು ಜ್ಯೂಸ್ ಮಾಡ್ಕೊಳಕ್ಕೂ ಅನುಕೂಲ ಆಗ್ತೈತಿ. ಸೊ ಹೀಗಾಗಿ ನಾವು ಇದ್ರದ್ದು ಏನೈತಲ್ಲ ಮೆಜರ್ಮೆಂಟ್ ನಮಗೆ ಎಷ್ಟು ಬೇಕೋ ನೋಡಿ ಮಾಡ್ಕೊಂಡ್ರೆ ಈಸಿ ಅನಿಸುತ್ತೆ ಅಂತ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ಬರು ಈ ಸಣ್ಣ ಮಕ್ಕಳದೆಲ್ಲ ಜ್ಯೂಸ್ನಾಗೆಲ್ಲ ಫುಲ್ ಡಿಪ್ ಮಾಡಿಕೊಂಡು ಅದನ್ನ ಚೂರು ಚೂರು ಮಾಡಿಕೊಂಡು ಜಾಮೂನ್ ತಿಂತಿರ್ತಾರೆ ಒಬ್ಬರು. ಕೆಲವೊಬ್ರು ಹಂಗೆ ಭಾಳ ಸಕ್ಕರೆ ಪಾಕ ಯೂಸ್ ತಿನ್ನಂಗಿಲ್ಲಲ್ರಿ, ಇಷ್ಟಪಡೋಂಗಿಲ್ಲ. ಸೊ ಅಂಥವ್ರು ನೀವು ನೋಡಿಕೊಂಡು ಮಾಡ್ಬೋದು. ಆಲ್ಮೋಸ್ಟ್ ಆಯ್ತು ಇವಾಗ ಸಕ್ಕರೆ ಪಾಕ. ನಾನು ಆಫ್ ಮಾಡ್ತೀನಿ. ಇನ್ನು ಅಷ್ಟು ಜಾಮೂನ್ ಕರ್ಕೋತೀನಿ. ಮೀಡಿಯಮ್ ಸೈಜ್ ಮಾಡೋದೈತೆ ನಮ್ಗೆ ಜಾಮೂನು. ನೋಡೋಣ ಎಷ್ಟು ಆಗ್ತಾವು. ನನ್ನ ಅಂದಾಜು ಮೇಲೆ ಒಂದು ನೂರ ನೂರ ಇಪ್ಪತ್ತರ ಮೇಲೆ ಆಗ್ಬೋದು ಅಂದ್ಕೊಂಡಿನಿ. ನೋಡೋಣ ಎಷ್ಟು ಆಗ್ತಾವಂತ. ಸೊ ಎಮ್ ಟಿ ಆರ್ ಚೆನ್ನಾಗಿರ್ತೈತಿ ಪಾಕೆಟ್. ಸೊ ಅದರಿಂದ ನಾನು ಯಾವಾಗಾರ ಮಾಡ್ತಿರ್ತೀನಿ. ಸಾಕು, ಇವಾಗ ಪಾಕನ ಆಫ್ ಮಾಡ್ಕೋತೀನಿ. ಏಲಕ್ಕಿ ನಾವು ಸುಲ್ಕೋತೀವಲ್ಲ, ಅದು ಸಿಪ್ಪೆ ಇರ್ತದಲ್ಲ, ನಾನು ಟೀ ಪೌಡ್ರ್ನಾಗ ಹಾಕ್ಕೊಂಡ್ಬಿಡ್ತೀನಿ. ನಮಗೆ ಯಾವಾಗಾರ ಮಸಾಲೆ ಟೀ ಬೇಕು ಅಂದರೆ ಈ ಸಿಪ್ಪೆ ಮತ್ತು ಒಂದು ಸ್ವಲ್ಪ ಅದ್ರ ಜೊತೆಗೆ ಒಂದು ಏಲಕ್ಕಿ ಮತ್ತು ಹಸಿ ಶುಂಠಿ ಹಾಕಿ ಟೀ ಮಾಡ್ಕೊಂಡ್ರೆ ಮಸ್ತ್ ಆಗ್ತೈತಿ. ಬೆಳಗ್ಗೆ ಎಲ್ಲರೂ ತಿಂಡಿಗೆ ದೋಸೆ ತಿಂದಿದ್ವಲ್ಲ, ಸೊ ಹೀಗಾಗಿ ಯಾರಿಗೂ ಹೊಟ್ಟೆ ಹಸಿವು ಆಗಿರಲಿಲ್ಲ. ಒಂದು ಸ್ವಲ್ಪ ಅನ್ನ ಸಾರು ಅಷ್ಟೇ ಮಾಡ್ಕೊಂಡಿದ್ದೆ ಮಧ್ಯಾಹ್ನ. ಮತ್ತು ನಾನು ಇನ್ನೂ ನೆಕ್ಸ್ಟು ಜಾಮೂನು ಮಾಡೋಕೆ ಶುರು ಮಾಡಿದ್ದೆ. ಒಂದು ಕಡೆಗೆ ಎಣ್ಣೆ ಎಲ್ಲ ಹಾಕ್ಕೊಂಡು ಕಾಯಕ್ಕೂ ಇಟ್ಕೊಂಡೆ. ಇವಾಗ ನೂರಷ್ಟು ಕೊಡಬೇಕಿತ್ತಲ್ಲ, ಹಾಗಾಗಿ ಎಕ್ಸ್ಟ್ರಾ ಉಳಿದ್ರು ಮಕ್ಕಳಿಗೆ ಆಗ್ತಾವೆ ಸ್ವಲ್ಪ ಅಂತಂದು ಹೇಳಿ ನಾನು ಮಾಡಾಕತ್ತೀನಿ. ಇವಾಗ ನಾನು ಒಂದು ಸೈಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ, ಒಂದು ಸೈಡು ಜಾಮೂನು ಮಾಡ್ಕೊಳಕತ್ತೀನಿ ನೋಡಿರಿ. ಮೀಡಿಯಮ್ ಸೈಜ್ದು ಮಾಡಬೇಕಿತ್ತು. ಸೊ ಸೈಜು ಎಲ್ಲ ಒಂದೇ ಥರ ಬಂದರೆ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾವಲ್ಲ, ಹೀಗಾಗಿ ನೋಡಿಕೊಂಡು ನಾನು ಮಾಡಾಕತ್ತಿದ್ದೆ. ಅದ್ರ ಜೊತೆ ಜೊತೆಗೆ ನಾನು ಜಾಮೂನು ಮಾಡ್ಕೋತಾ ಮೊನ್ನೆ ನಾನು ಊರಿಗೆ ಹೋದಾಗ ನನ್ನ ಜೊತೆಗೆ ಏನು ಒಂದು ಇನ್ಸಿಡೆಂಟ್ ನಡೀತಲ್ಲ, ನಡೀತು. ಸೊ ಅದನ್ನು ನಿಮ್ಮ ಜೊತೆಗೆ ನಾನು ಇವತ್ತು ಶೇರ್ ಮಾಡ್ಕೋತೀನಿ. ನಾನು ಇಲ್ಲಿಂದ ಸೀದಾ ನಮ್ಮ ಊರಿಗೆ ಹೋದ್ನಲ್ಲ, ನಮ್ಮ ಅಕ್ಕನ ಮಗನ ಮನೆಗೆ ಹೋದೆ. ಸೊ ಅಲ್ಲಿಂದ ನಮ್ಮ ತಂಗಿ ಕರ್ಕೊಂಬರಕ್ಕೆ ಇನ್ನೊಂದು ಊರಿಗೆ ಹೋದ್ವಿ. ಶಿಗ್ಗಾಂವ್ನಾಗ ಆಕೆ ಇರ್ತಾಳೆ. ಸೊ ಅವಳಿಗೆ ಕರ್ಕೊಂಡು ವಾಪಸ್ಸು ನಮ್ಮ ಅಕ್ಕನ ಮಗ ಮಗನ ಮನೆಗೆ ಬಂದ್ವಿ. ಸೊ ಅಲ್ಲಿಂದ ನಾವು ನಮ್ಮ ಅಕ್ಕನ ಮಗಳೇನಿದ್ದಾಳಲ್ಲ, ಸೊ ಅವ್ರ ಊರಾಗ ಜಾತ್ರೆ ಇತ್ತು ಅಂತ ಹೊರಡೋ ಪ್ಲ್ಯಾನ್ ಇತ್ತು. ಸೊ ನಮ್ಮ ತಂಗಿಗೇನು ನಾವು ಕರ್ಕೊಂಬರಕ್ಕೆ ಹೋದ್ವಲ್ಲ, ನಾನು ಮತ್ತು ನಮ್ಮ ಅಕ್ಕನ ಮಗ. ಸೊ ಹೋಗುವಾಗ ನಾವು ಕಾರಲ್ಲಿ ಹೋದ್ವಿ. ಅಲ್ಲಿ ಕಾರಲ್ಲಿ ಕೂತಾಗ ಅವನಿಗೆ ಪರಿಚಯ ಇದ್ದವರು ಒಬ್ಬರು ಅಜ್ಜ, ಅಜ್ಜಿನಂತಲೂ ಹೇಳ್ಬೋದು, ಸ್ವಲ್ಪ ಏಜ್ ಆಗಿತ್ತು. ಅವ್ರನ್ನ ಅವರನ್ನು ಸ್ವಲ್ಪ ಡ್ರಾಪ್ ಮಾಡಬೇಕಿತ್ತು ಅವನು. ಸೊ ಊರಿನವರೆಲ್ಲ ಹಳ್ಳಿ ಊರಾಗ ಹೆಂಗಾಗ್ತತಿ ಅಂದ್ರೆ ಪರಿಚಯ ಇದ್ದವರು ಸ್ವಲ್ಪ ಹತ್ತಾರೆ. ಸೊ ಹೀಗಾಗಿ ಡ್ರಾಪ್ ಮಾಡೋಕ್ಕಂತ ಅವರು ಬಂದರು, ಕೂತ್ಕೊಂಡ್ರು. ಹೀಗಾಗಿ ಹಿಂಗೆ ಮಾತಾಡ್ಕೋತ ನನಗೆ ನಿಂಗೆ ಎಷ್ಟು ಮಕ್ಕಳಮ್ಮ ಅಂತ ಕೇಳಿದ್ರು. ಇಬ್ಬರು ಮಕ್ಕಳು ರೀ, ಇಬ್ಬರು ಗಂಡು ಮಕ್ಕಳ್ರ. ಅಯ್ಯೋ ಗಂಡು ಮಕ್ಳು ಹೆತ್ತೋರ ಮುಖ ನೋಡಬಾರ್ದು ಅಂತ ಒಂದು ಮಾತು ಹೇಳಿದ್ರು ಅವ್ರು. ನನಗೇನು ಬೇಜಾರು ಅನ್ನಿಸ್ಲಿಲ್ಲ, ಇರಲಿ ಬಿಡ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಇವಾಗ ನನಗೆ ಗಂಡು ಮಕ್ಳಿದ್ದಾರೆ ಎರಡು, ನಮ್ಮ ತಂಗಿಗೆ ಹೆಣ್ಮಕ್ಳಿದ್ದಾರೆ, ಏನೂ ಮಾಡೋಕ್ಕಾಗಂಗಿಲ್ಲ, ದೇವ್ರು ಕೊಟ್ಟ ಕೊಟ್ಟಿದ್ದಲ್ರಿ, ಖುಷಿಯಾಗಿರ್ಬೇಕು ಮಕ್ಕಳಲ್ಲ ಅಂತಂದು ನಾನು ಹತ್ರ ಹಂಗೆ ಸುಮ್ಮನೆ ಮಾತಾಡಿ ಸ್ವಲ್ಪ ನಕ್ಕು ನಾನು ಸೈಲೆಂಟ್ ಆಗಿಬಿಟ್ಟೆ. ಸೊ ಆಮೇಲೆ ಅವರು ತಮ್ಮ ವಿಷಯನ ಮಾತಾಡಕತ್ತಿದ್ರು. ಅವಾಗ ನಾನು ಸ್ವಲ್ಪ ಸೈಲೆಂಟಾಗಿ ಕೂತ್ಕೊಂಡಿದ್ದೆ, ನಾನು ಮೊಬೈಲ್ ನೋಡ್ಕೊಂಡು, ಯಾಕಂದರೆ ಆ ವಿಷಯದ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಸೊ ಹೀಗಾಗಿ ಆಮೇಲೆ ಏನು ಅನ್ನಿಸ್ತೋ ಏನೋ ಆ ಅಜ್ಜಿಗೆ ಒಂದು ಅರ್ಧ ತಾಸು ಬಿಟ್ಟ ಮೇಲೆ ನನ್ನನ್ನು ಹೊಳ್ಳಿ ಪ್ರಶ್ನೆ ಕೇಳಿದರು, ಯಾಕಮ್ಮ ನಿಂಗೆ ಬೇಜಾರಾಯ್ತಾ, ನಾನು ಈ ರೀತಿ ನಂಗೆ ಸಡನ್ನಾಗಿ ಕೇಳಿಬಿಟ್ಟೆ, ನಿಂಗೇನಾದರೂ ಬೇಜಾರಾಯ್ತಾ ಅಂತ ಕೇಳಿದರು. ಅವ್ರಿಗೆ ಒಂಥರ ಆಕೆ ಯಾಕೆ ಮಾತಾಡ್ತಿಲ್ಲ ಇವರು ಅಂತಂದು ಹೇಳಿ ಅವರು ನನಗೆ ಈ ರೀತಿ ಕೇಳಿದರು. ಆವಾಗ ನಾನು ಹೇಳಿದೆ, ನೋಡಮ್ಮ ನನಗೇನೂ ಬೇಜಾರಿಲ್ಲ, ಇವಾಗ ನಮ್ಮ ತಂಗಿಗೆ ಇಬ್ಬರು ಹೆಣ್ಮಕ್ಳು, ನನಗಿಬ್ಬರು ಗಂಡು ಮಕ್ಕಳು, ಮಕ್ಕಳು ಎಲ್ಲ ನಾವು ದೇವರು ಕೊಟ್ಟಿದ್ದ ಒಂದು ವರ ಅಂತ ಸ್ವೀಕರಿಸಿರ್ತೀವಿ. ಮತ್ತು ಅದು ಅಲ್ಲದೆ ಮತ್ತು ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಭೇದ ನಮ್ಮಲ್ಲಿ ಇಲ್ಲ. ನಾವು ಯಾವ ಮಕ್ಕಳಾದ್ರೇನು ಅವ್ರಿಗೆ ನಾವು ಮನೆಯಲ್ಲಿ ಕೊಡುವಂಥ ಒಂದು ಸಂಸ್ಕಾರ, ಒಂದು ತಿಳುವಳಿಕೆ, ಬುದ್ಧಿವಾದ ಇವನ್ನ ಹೇಳ್ತೀವಲ್ಲ, ಇವಾಗ ಸ್ವಲ್ಪ ಜೀವನದಾಗ ಇದು ಆಗ್ತಾವೆ, ನನಗೇನು ಬೇಜಾರಿಲ್ಲ ಅಂತ ಹೇಳಿದೆ. ಒಂದು ಕ್ಷಣ ನನ್ನಷ್ಟಕ್ಕೆ ನನಗೆ ನಾನು ಪ್ರಶ್ನೆ ಹಾಕ್ಕೊಂಡೆ. ಸೊ ಇವ್ರು ಯಾಕೆ ನನಗೆ ಈ ರೀತಿ ಪ್ರಶ್ನೆ ಕೇಳಿದರು, ಇವ್ರು ಯಾಕೆ ಕೇಳಿದರು, ಯಾಕೆ ಅಂದರು ಅನ್ನೋದನ್ನು. ಸೊ ನನಗನ್ನಿಸ್ತು ಮೇ ಬಿ ಇವರ ಲೈಫ್ನೊಳಗೆ ಏನಾದರೂ ಒಂದು ಇನ್ಸಿಡೆಂಟ್ ನಡೆದಿರ್ಬೋದು ಮಕ್ಕಳಿಂದ ಅಂದ್ಕೊಂಡು ನಾನು ಸುಮ್ಮನಾದೆ. ಜಸ್ಟ್ ಅವರು ಇಳಿದು ಹೋದ್ಮೇಲೆ ನಾನು ನಮ್ಮ ಅಕ್ಕನ ಮಗನಿಗೆ ಕೇಳಿದೆ, ಸೊ ಇವ್ರು ಯಾಕೆ ಈ ಥರ ಕೇಳಿದ್ರು ನನಗೆ ಅಂತಂದು ಕೇಳಿಬಿಟ್ಟು ಅವನಿಗೆ ಇಲ್ಲಕ್ಕ ಏನೋ ಅವರು ಯಾವತ್ತು ಹೆಣ್ಮಕ್ಳಿಲ್ಲ ಅವರಿಗೆ ಅಂತಂದು ಕೇಳಿದೆ ನಾನು. ಇಲ್ಲ ಅವರಿಗೆ ಮೂರು ಜನ ಗಂಡು ಮಕ್ಕಳು ಅಂತಂದು ಹೇಳಿದೆ. ನಾನು ಜಾಸ್ತಿ ಅವ್ರ ಬಗ್ಗೆ ನಾನು ತಿಳ್ಕೊಳ್ಳೋಕೆ ಪ್ರಯತ್ನ ಪಡಲಿಲ್ಲ ಮತ್ತು ಕೇಳೂನಿಲ್ಲ. ಅಷ್ಟೊತ್ತಿಗೆ ನಮ್ಮ ತಂಗಿ ಮನೆ ಬಂತು. ಸೊ ಏನು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ಹೆಣ್ಮಕ್ಳಾದರೂ ಗಂಡು ಮಕ್ಕಳಾದರೂ ನಾವು ಪೇರೆಂಟ್ಸ್ ಆಗಿ ಅವ್ರಿಗೆ ಒಂದು ಒಳ್ಳೆಯ ಸಂಸ್ಕಾರ, ಒಳ್ಳೆ ಬುದ್ಧಿವಾದ ಮಾತು ಹೇಳ್ಕೊಂಡು ಅವ್ರನ್ನ ಬೆಳೆಸಬೇಕು ಮತ್ತು ನಮ್ಮ ಕರ್ತವ್ಯನ ನಾವು ಮಾಡಬೇಕು ಅಂತ ಹೇಳೋಕೆ ನಾನು ಅಷ್ಟೇ ಇಷ್ಟಪಡ್ತೀನಿ. ಅವ್ರು ಇವ್ರ ಮಾತಿಗೆ ನಾವು ಕೆಡ ತಲೆ ಕೆಡಿಸ್ಕೊಂಡು ಅಯ್ಯೋ ನನಗೆ ಗಂಡು ಮಕ್ಳಿದಾರೆ ಅಂತ ನಾನು ಕೊರಗೋದು ಬೇಡ, ಇನ್ನೊಬ್ಬರಿಗೆ ನಮಗೆ ಹೆಣ್ಮಕ್ಳಿದಾವಂತ ಅವರು ಕೊರ್ ಕೊರಗೋದು ಬೇಡ. ಮಕ್ಕಳು ಸರಿ ಸಮಾನ, ಬಟ್ ನಾವು ಬೆಳೆಸೋದ್ರಲ್ಲಿ ನಾವು ಯಾವ ರೀತಿ ಸಂಸ್ಕಾರ ಕೊಡ್ತೀವಲ್ಲ ಅದು ಅವರ ಲೈಫ್ನೊಳಗೆ ಪರ್ಮನೆಂಟ್ನಾಗಿ ಉಳಿತತಿ. ಅವರ ಭವಿಷ್ಯ ಹೀಗೆ ಅಂತ ನಾವು ನಿರ್ಧಾರ ಮಾಡೋಕ್ಕಾಗಂಗಿಲ್ಲ. ಇವಾಗ the Siddu ಸಣ್ಣವನಿದ್ದಾನೆ, ಸೊ ಅವನೇ ನಾನು ಫ್ಯೂಚರಲ್ಲಿ ಹೀಗೆ ಆಗ್ತಾನೆ, ಹೀಗೆ ನೋಡ್ಕೋತಾನೆ ಅಂತ ಹೇಳೋಷ್ಟು ನಮಗೆ ಆಗಂಗಿಲ್ಲ. ಸೊ ಇದು ಒಂದು ಮಾತನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಇವಾಗ ಜಾಮೂನೆಲ್ಲ ರೆಡಿ ಮಾಡ್ಕೊಂಡೀನಿ, ಮಾಡ್ತಾ ಮಾಡ್ತಾ ನಾನು ಕರಿಯಕತ್ತೀನಿ. ನನ್ನ ಅಂದಾಜಿಗೆ ಒಂದು ನೂರ ಇಪ್ಪತ್ತೈದರ ಮೇಲೆ ಆಗ್ಬೋದು ಅಂದ್ಕೊಂಡೀನಿ ನೋಡಿರಿ. ಸೊ ಆದಮೇಲೆ ನಿಮಗೆ ತೋರ್ಸಾಕತ್ತೀನಿ, ಯಾಕಂದ್ರೆ ಭಾಳ ಟೈಮ್ ತೊಗೋತತ್ತಲ್ಲ. ಸೊ ಹೀಗಾಗಿ ಸಣ್ಣ ಸಣ್ಣ ಕ್ಲಿಪ್ಸನ್ನು ಶೇರ್ ಮಾಡ್ಕೊಂಡೀನಿ. ಸುಮಾರು ಒಂದು ನೂರ ಇಪ್ಪತ್ತೈದು ನೂರ ಇಪ್ಪತ್ತೆಂಟು ಅದು ನೋಡಿರಿ ಜಾಮೂನು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.